ನನಗೆ ನಾ ಹೇಳೋದ, ನನಗೆ ನಾ ಹೇಳೋದ? ಮಿಟಕ್ಲಾಡಿ ಊರ್ ಮಿಟಕ್ಲಾಡಿ, ನನ್ನ ಮಗನ್ ಬೆನ್ನ ತಗೊಂಡ್ ಬಂದ್ ಕಾಸ್ಲೆ ನನಗ ಹೇಳಂತ ಹೇಳ್ತೀಯನ? ಇಲ್ಲಡ, ತಣ್ಣಗ್ ನನ್ನ ಮಗನ್ ಬಿಟ್ಟು ನಿನ್ ದಾರಿ ನೀ ನೋಡ್ಕೊಂಡಿ ಚಲೋ. ಇಲ್ಲ ಅಂದ್ರ ಹರಕ್ ಚಪ್ಪಲ್ ತಗೊಂಡ್ ಕಾಲ್ ಮರಿಗೆ ಪೋಣಿಸಿ ಕೊಳ್ಳಾಗ ಹಾಕಿ ಏನ ಊರಾಗ ಮೆರವಣಿಗೆ ಮಾಡ್ತೀನಿ ಮತ್ತೆ. ಇಲ್ಲಡ, ಇಂಥ ನಾಟಕ ಎಲ್ಲ ನನ್ನಂತೇಳಿ ಹೇಳಕ್ ಬರ್ಬೇಡ ನೀನ. ಏನ ಸರಳ ಗಂಟು ಮುಟ್ಟಿ ಕಟ್ಕೊಂಡು ಹೇಳ್ತೀನ, ತಗೊಳ್ಳೆ ನಿನ್ನ ಕಾಲ್ ಮರಿಗೆ. ರಾಹುಲ್, ಸುಮ್ಮನೆ ಇದಿರಲ್ಲ, ಹೇಳ್ರಿ ನೀವಾದ್ರೂ ಅವರಿಗೆ. ನನಗಿದೆಲ್ಲ ಇಷ್ಟ ಆಗ್ತಿಲ್ಲ. ನೀನ್ ಇಷ್ಟ ಕಷ್ಟ ತಗೊಂಡ್ ನಮ್ಗೆ ಏನಾಗಬೇಕಾಗೈತೆ? ಆ ಪತ್ರೋಳಿ ಊರ್ ಪತ್ರೋಳಿ ನಡ್ತೀನಿ ಹೇಳ್ತೀನಿ ಏನಂತಿ ಅತ್ತಾಗ ಇಷ್ಟ ಆಗುವಲ್ತಂತಿಕ್ಕಿಗೆ. ನಿನಗೆ ಇಷ್ಟ ಆಗುವಂಗ್ ನಡ್ಕೊಳಕ್ ನಾನ್ ಬಂದಿಲ್ಲ ಇಲ್ಲೇ. ಏನ ನನ್ನ ಮಗ ಅವ, ನೀ ಯಾವ ಊರ್ ಪಿಸಾಳೆ, ನಿನಗೆ ಯಾಕ ಇಷ್ಟ ಆಗುವಂಗ್ ನಾನ್ ನಡ್ಕೋಬೇಕು?
ಅವ್ವ, ಸುಮ್ಮನಿರವ್ವ, ಸ್ವಲ್ಪ ತಡಿಯವ್ವ.
ಹಲ್ಕಟ್ ಬಾಡೆ, ಆ ಊರು ಆಕಿ ಬೆಂಡ್ಲಿದ್ದಂಗ ಆ ಹುಡುಗಿ ಮುಂದೆ ನನಗ್ ಸುಮ್ನಿರಂತೀಯ ನೀನ? ಆಕಿ ಬಾಯಿಗೆ ಬಂದಂಗ ಮಾತಾಡಕತ್ತಾಳ, ಆಕಿ ಬಾಯಿ ಮುಚ್ಚೋದ್ ಬಿಟ್ಟು. ಹೌದು, ನೀ ಹೂ ಅಂದಿದ್ಕಲ್ಲ ನಾನು ಕತ್ರಿನ ಅಂತಂದ್ ನಿನ್ಗೆ ಲಗ್ನ ಮಾಡಿದ್ದೆ ಗಂಗನ್ನ. ಈಗ ನೋಡಿದ್ರೆ ಆಕಿನ್ ಬಿಟ್ಕೊಟ್ಟು ಬಂದು ಇಲ್ಲಿ ಕಿನ್ನ ನೀನ್ ಇಟ್ಕೊಂಡ್ ಕೂತಿಯಲ್ಲ ಮನ್ಯಾಗ. ಈಕಿ ಮನಿಯ ಇದು?
ಇಲ್ಲ, ಇದು ನಂದೇ ಮನೆ, ಅಂದರೆ ನಂದೇ ಮನೆ.
ನನ್ ಮನಿ ಆಗಿದ್ರೆ ನಿಮ್ಮನ್ನ ಒಳಗೂ ಬಿಟ್ಕೊಂತಿದ್ದಿಲ್ಲ ನಾನು. ನಿನ್ನ ಮನೆ ಆಗಿತ್ತಂದ್ರೆ ಯಾ ನಾಯಿ ಕಾಲ್ ಇಡ್ತಿತ್ತಿಲ್ಲ. ಏನ ನಿನ್ನ ಮನೆ ಆಗಿದ್ರೆ ಮಿನಿಟ್ ಮಿನಿಟ್ ನಿಂದಿರ್ತಿದ್ದಿಲ್ಲ ಇಲ್ಲಿ. ಹೌದು, ನೀವ್ ಇಬ್ರು ಇರಾಕ ಇಷ್ಟು ದೊಡ್ಡ ಬಾಡಿಗೆ ಮನಿ ತಗೊಂಡಿರೇನ? ನೀ ಚಂಬಕ್ ಚಲ್ಲು ತಳಕು ಬಳಕು ಮಾಡಿ ನನ್ನ ಮಗ ದುಡ್ದಿದ್ರೆ ಬಾಡಿಗೆನ ಕಟ್ಸಾಕತ್ತಿರ್ಬೇಕು ನೀನ. ಏ, ಏನ್ ಮಾತಾಡ್ತೀರಿ? ಇದೇನೋ ಬಾಡಿಗೆ ಮನಿ ಅಲ್ಲ, ಸ್ವಂತ ಮನಿ. ಏನ್ಲ ಇದು, ಹಿಂಗ್ ಹೇಳ್ತಾಳ ಸ್ವಂತ ಮನಿ ಅಂತಲ್ಲ? ಸ್ವಂತ ಮನಿಯಾ ಇದು? ಅಯ್ಯೋ ದೇವ್ರೆ, ಅಲ್ಲಲ್ಲ, ಇಷ್ಟು ದೊಡ್ಡ ಮನಿ ಈ ಪ್ಯಾಟ್ಯಾಗ ಹೆಂಗ್ಲಾ ಕಟ್ಟಿದಿ? ಅಯ್ಯೋ ದೇವ್ರ, ಇದೇನ್ ಕಟ್ಟಾಕ ಸ್ವಲ್ಪ ರೊಕ್ಕ ಬೇಕಾ ಇದಕ್ಕ?
ಹೌದು ರಾಹುಲ, ಇಷ್ಟು ರೊಕ್ಕ ನಿನ್ನ ಕಡೆ ಎಲ್ಲಿಂದ ಬಂದುಲ? ಅಲ್ಲ, ಈ ಮನಿ ಕಟ್ಟಕ್ಕೆ ತುಸ ರೊಕ್ಕ ಬೇಕಂತ ಮಾಡಿಯ? ಸಾಧ್ಯನೇ ಇಲ್ಲ, ಲಕ್ಷಾಂತರ ರೂಪಾಯಿ ಬೇಕು. ಇಷ್ಟು ದೊಡ್ಡ ಮನಿ ನೀನ್ ಹೆಂಗ್ ಕಟ್ಟಿದಿ?
ಅಪ್ಪ, ಅದು ಲೋನ್ ತೊಗೊಂಡು ಕಟ್ಟಿದ್ನಪ್ಪ, ಲೋನ್ ತೊಗೊಂಡೆ, ಅದಕ್ಕೆ ಇಷ್ಟು ದೊಡ್ಡ ಮನೆ ಕಟ್ಟಕ್ಕೆ ಸಾಧ್ಯ ಆಯ್ತು. ನಂಗೆ ಸ್ಯಾಲ್ರಿ ಬರ್ತಿತ್ತಲ್ಲ, ನಂಗೆ ಸ್ಯಾಲ್ರಿ ನಂದು ಪ್ಯಾಕೇಜ್ ವರ್ಷಕ್ಕೆ 8.5 ಲಕ್ಷ ಆಗಿದ್ದು, ಆದರೆ ನಾನು ನಿಮ್ಮ ಮುಂದೆ 3.5 ಲಕ್ಷ ಅಂತ ಹೇಳಿದ್ದೆ.
ಏನ, ವರ್ಷಕ್ಕೆ 8.5 ಲಕ್ಷ ಅಲ್ಲ? ನೀನ್ ನಮ್ಮ ಮುಂದೆ 3.5 ಲಕ್ಷ ಅಂತ ಹೇಳಿದ್ದೆ?
ಹ್ಞೂ, ಅಂದರೆ ನಾನು ಇಲ್ಲಿ ಸಿಟಿ ಒಳಗಿದ್ದೆ, ಅವ್ವ ಅಲ್ತು ಪಲ್ತು ಖರ್ಚು ಮಾಡಿದ್ರೆ ಬೈತಿದ್ಲಲ್ಲ, ಅದಕ್ಕೆ ಹೇಳೋದೇ ಬೇಡ, ನನ್ನ ಖರ್ಚಿಗೆ ಎಷ್ಟು ಬೇಕಷ್ಟು ಇಟ್ಕೊಳಕ್ಕೆ ಬರ್ತೈತಿ, ಉಳ್ದಿದ್ದ ಸ್ಯಾಲ್ರಿ ಪೂರ್ತಿ ನಿಮಗೆ ಕೊಟ್ರಾತು ಅಂತ ನಾ ಹಿಂಗೆ ಅಂದ್ಕೊಂಡು ನಿಮ್ಗೆ ಅಷ್ಟು ಹೇಳಿದ್ದೆ. ಆಮೇಲೆ ಕತ್ರಿ ನನ್ನ ಮದ್ವೆ ಮಾಡ್ಕೊಳಕ್ಕಿಂತ ಮುಂಚೆನೇ ನಾನು ಇವಳು ಪ್ರೀತಿ ಮಾಡ್ತಿದ್ವಿ, ಆದರೆ ಅಷ್ಟು ಸೀರಿಯಸ್ ಆಗಿ ಇರಲಿಲ್ಲ. ಫಸ್ಟ್ ಹೇಳ್ಬೇಕು ಹೇಳ್ಬೇಕು ಅಂದ್ಕೊಂಡು ಹೇಳೋಕೆ ಆಗಿರಲಿಲ್ಲ. ಆಮೇಲೆ ಇನ್ನೊಂದು ಏನಂದ್ರೆ, ನನ್ಗೆ ಟೋಟಲ್ ಸ್ಯಾಲ್ರಿ 70,000 ರೂಪಾಯಿ ಬರ್ತೈತಿ ತಿಂಗಳಿಗೆ. 71,000 ಆ್ಯಕ್ಚುಲಿ ಅದು. ಅಂದರೆ 70 ಅಂತಂದ್ರೆ ಪೂರ್ತಿ 70 ಬರಲ್ಲ, 67ನ ಬರ್ತೈತಿ. ಅಂದ್ರೆ ಕಟ್ಟಾಗಿ ಸ್ವಲ್ಪ ಕೆಲವೊಂದು ಇರ್ತಾವೆ, ಅವನ್ನೆಲ್ಲ ಕಟ್ಟಾಗಿ ಬರ್ತೈತಿ. ಅದು ನಿಮ್ಗೆ ಹೇಳಿದ್ರೆ ಗೊತ್ತಾಗಲ್ಲ. ನಾನು ನಿಮಗೆ ತಿಂಗಳಿಗೆ 20,000 ಕೊಡ್ತಿದ್ದೆ, ಉಳಿದಿದ್ದು ನಾನು ನನ್ನ ಅಕೌಂಟಾಗ ಇಟ್ಕೊತಿದ್ದೆ. ಅದೆಲ್ಲ ಕೂಡ್ಸಿಟ್ಕೊಂಡು ಇಟ್ಕೊಂಡು ಸ್ವಲ್ಪ ಅಮೌಂಟು ಜಮಾ ಆಗಿತ್ತು. ಇನ್ನು ಉಳಿದಿದ್ದು EMI ಮಾಡಿ ತೊಗೊಂಡೆ.
ಅಯ್ಯೋ ಅಯ್ಯೋ ಅಯ್ಯೋ, ಹಲಕಟ ಬಾಡ್ಯ, ಹಡದ್ ತಂದೆ ತಾಯಿಗೆ ಸುಳ್ಳು ಹೇಳಿದೇನ ಹಲಕಟ ಬಾಡ್ಯ ನೀನ. ಎಷ್ಟು ಸಗಣಿ ತಿನ್ನೋ ಇರ್ಬೇಕು ನೋಡಿ ನೀ ಹಂಗಾರ. ನಿನ್ನ ಎದರ್ಲೆ ಹೊಡೆಯಕಿಲ್ಲ, ಬೂಟ್ಲೆ ಹೊಡೆಯಕಿಲ್ಲ ನಾನು. ಆ ಊರ್ ಬಾಡ್ಯ, ಊರ್ ಹಲ್ಕಟ ಬಾಡ್ಯ, ಆ ಕಷ್ಟಪಟ್ಟ ಅಷ್ಟು ನಿನ್ನ ದುಡಿದು ಸಾಕಿ ಬೆಳೆಸಿ ತಿನಿಸಿ ಉಣಿಸಿ ನಮ್ಮ ಹೊಟ್ಟಿ ನೆತ್ತಿ ನೋಡ್ಲಾರ್ದ ನಿನಗೆಲ್ಲ ಮಾಡಿ ಓದಿಸಿ ನಿಮ್ಮನ್ನೊಂದು ಸ್ಥಾನಕ್ಕೆ ಹತ್ತಿದ್ರೆ ನಮಗೆ ಪಗಾರದಾಗ ಸತಿಗೆ ಸುಳ್ಳು ಹೇಳ್ತಿ, ನಿನ್ನ ಜೀವನದಾಗ ಸುಳ್ಳು ಹೇಳ್ತಿ, ಇನ್ನೇನ್ ನೀನ್ ನಮ್ಮ ನಂಬಿಕೆ ಉಳಿಸ್ಕೊಂಡೆ? ಇವತ್ತಿ ಕಳ್ಕೊಂಡಂತ ತಿಳ್ಕೊಂಬಿಡ ನೀನು ಊರ್ ಬಾಡ್ಯ ನೀನು. ಯಾಕ ಪಗಾರ ಇಷ್ಟು ಬರ್ತೈತೆವ ಅಂದ್ರೆ ನನಗೆ ಎಷ್ಟು ಖುಷಿ ಆಕಿತ್ತು, ಅದನ್ನ ಬಾಯಿ ಬಿಟ್ಟು ಹೇಳಲಾರ್ದ ಮುಚ್ಚಿಟ್ಕೊಂಡೆಲ್ಲ ಊರ್ ಬಾಡ್ಯ ನೀನು. ಆ
ಅವ ಹೇಳ್ಬೇಕಂತಿದ್ದೆವ.
ಪಗಾರನ್ ಮುಚ್ಚಿಟ್ಕೊಂಡಿದ್ದಕ್ಕೂ ನನಗೆ ಅಷ್ಟು ಮನ್ಸಿಗೆ ನೋವಾಗ್ಲಿಲ್ಲ. ಆದ್ರ ಕೂಡ್ಸಿಟ್ಕೊಂಡು ಮನಿ ತಗೊಂಡಿ, ನನಗೆ ಅದಕ್ಕೇನು ಖುಷಿ ಐತಿ ನನಗೆ. ಆ ಏನ ಇರ್ಲಿ, ಒಂದು ಪೇಟೆಗೆ ಒಂದು ಮನಿ ಅಂತ ಕಟ್ಕೊಂಡು ಇಷ್ಟು ದೊಡ್ಡ ಮನಿ ನನ್ನ ಜೀವನದ ನಾನು ನೋಡಿದ್ದಿಲ್ಲ. ನನ್ನ ಮಗ ತಗೊಂಡಾನಂತ ನನಗೆ ಭಾಳ ಹೆಮ್ಮೆ ಆಗತೈತಿ, ಖುಷಿ ಆಗತೈತಿ ನನಗೆ. ಏನ ಆದ್ರ ನೀನು ಈ ಮನಿ ಒಳಗೆ ಇರ್ಬೇಕಾದಕ್ಕಿನ ಬಿಟ್ಟು ಇದು ಯಾವ್ದೋ ಚೀಪ್ ಆಗೋದ್ ಮೈನ್ ಗೊಟ್ಟಿದ್ದಂಗ ಅದಾಳ. ಹಿಂತಾಕಿನ್ ತಂದು ಈ ಮನ್ಯಾಗ ಇಟ್ಕೊಂಡು ನೀ ಊರ್ ಭಾಡ್ಯ ನೀನು. ಈ ಹುಚ್ಚುಮುಳಿನ ತಂದು ಇಟ್ಕೊಳ್ಳೋ ಬದ್ಲಿ ಕಟ್ಕೊಂಡು ಹೆಂಡತಿನ ತಂದು ಇಟ್ಕೊಂಡ್ರೆ ಮನಿಗೆ ಎಷ್ಟು ಲಕ್ಷಣಕ್ಕಿತ್ತು. ಆ ಯಾಕಲ ಹಿಂಗ್ ಹೊಟ್ಟೆ ಉರಿಸ್ತಿ? ಮದ್ವಿನ ಮಾಡ್ಕೊಂಡಿರೇ ಏನ್ ಇನ್ನು ಮುಂದೆ ಮಾಡ್ಕೊಳ್ಳೋರಿದ್ರೆ ಮತ್ತೆ? ಆದ್ರೂ ಮೊದಲ ಮದುವೆಗಿಂತ ಮುಂಚೆ ನಿನ್ ಜೊತೆಗೆ ಅದಾಳ ನೀಕಿ. ಏ ಬೆಂಡ್ಲಿ, ಏನ ನನ್ನ ಮಗನ ಮದುವೆಗೆ ಇದೀವಿ ಅಂತ ಏನಾರ ನೀನು ತಲೆಯಾಗ ಇಟ್ಕೊಂಡಿದ್ರೆ ತೆಗೆದು ಹೋಗದ್ ಬಿಡ ಇದನ್ನ. ನನ್ನ ಮಗನ್ ಕರ್ಕೊಂಡು ಹೋಗಾಕ ಬಂದೇನ್ ನಾನು. ಏನ ನಿನ್ನ ಈ ಮನಿ ಮೊದಲು ಖಾಲಿ ಮಾಡಿ, ನೀನು ಏನದ ಗಂಟು ಮುಟ್ಟಿ ಅರ್ಬಿ ಅಂಚಿಟಿಗೆ ಎಲ್ಲ ತಗೊಂಡ್ ಖಾಲಿ ಮಾಡಿ ಮೊದಲ. ಏನ ಮದ್ವಿನ? ಮದ್ವಿ ಏನ್ ಮಾಡ್ಕೊಳಕತ್ತಿಲ್ಲ ಇನ್ನು, ಮುಂದೆ ನೋಡ್ಬೇಕಿತ್ತಷ್ಟೇ. ನಾವೀಗ ಸದ್ಯಕ್ಕೆ ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ನಾಗ ಇದ್ವಿ. ಎಂತ ಗೆದರ್? ಲಿಮ್ಮಿಂಗ್ ಕ್ಯಾಂಬರ್ ಗೆಬ್ರ ಏನ ಅಂತಾಳಲ್ಲ ಇಂಗ್ಲಿಷ್ನ್ಯಾಗ, ಇದು ಹುಚ್ಚ ಬೋಸಡಿ ಏನಂತಾಳಿಕೆ?
ಅವ ಯಾಕವ ಬೈತಿ? ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ಅಂದರೆ ಅದು ನಿಂಗೆ ಅರ್ಥ ಆಗಲ್ಲ ಬಿಡವ.
ನನಗೆಲ್ಲ ಅರ್ಥ ಆಕತ್ತಪ್ಪ.
ಅರ್ಥ ಆತ್ರಿ? ಏನ್ರಿ ಅದು ಈ ಬೆಂಡ್ಲಿ ಹೇಳಿದ್ಲಲ್ಲ ಏನದು? ಹಂಗಂದ್ರೆ ಏನದು?
ಹಂಗ ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ಅಂದ್ರ ಏನಂದ್ರ, ಮದ್ವಿಗಿಂತ ಮುಂಚೆ ಇವರಿಬ್ರು ಗಂಡ ಹೆಂಡತಿ ತರಾನ ಗಂಡ ಹೆಂಡತಿಯಾಗಿ ಒಂದ ಕೋಣ್ಯಾಗ ಒಂದ ಮನಿಯಾಗ ಇಬ್ರು ಜೊತೆಯಾಗಿರುದು. ಏನ ಇವ್ರ ನಡಕ್ ಮಕ್ಳು ಬೇಕಂದ್ರ ಮಾಡ್ಕೊಳ್ಳೋದು, ಮಕ್ಳು ಮಾಡ್ಕೊಳ್ಳೋ ಅವಕಾಶ ಇರಂಗಿಲ್ಲ, ಆದ್ರ ಬೇಕಂದ್ರ ಮಾಡ್ಕೊಳ್ಳೋದು, ಬೇಡಂದ್ರೆ ಬಿಡುದು. ಹೊಂದಾಣಿಕೆ ಆತು ಮುಂದೆ ಮದ್ವೆ ಆಗೋದು. ಹೊಂದಾಣಿಕೆ ಆಗಿಲ್ಲ ಅಂದ್ರ ಎಲ್ಲ ಮುಗಿದ ಮೇಲೂ ನನಗೆ ನೀ ಬೇಡ ನಿನಗೆ ನಾ ಬೇಡ ಅಂತ ಬಿಟ್ಕೊಟ್ಟು ಆಕಿ ಪಾಡಿಗೆ ಹಾಕಿ ಇವನ್ ಪಾಡಿಗೆ ಇವ ಇರ್ಬೋದಂತ. ಅದಕ್ಕಂತ ರಿಲೇಶನ್ಶಿಪ್ ಲಿವಿಂಗ್ ಟುಗೆದರ್ ಅಂತೇಳಿ.
ಅವ್ವ, ವಾ, ಅಯ್ಯೋ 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 ಅಯ್ಯವ್ವ, ಎಲ್ಲಿಗೆ ಬಂದ್ ಮುಡ್ತಾಯವ್ವ? ನಾ ಬೆಳೆಸಿದ ಮಗ ಇಷ್ಟ ಹಾದಿ ಬಿಡ್ತಾನಂತ ನಾ ಅನ್ಕೊಂಡಿದ್ದಿಲ್ಲ ಯವ್ವ. ಇಷ್ಟ ಹಾದಿ ತಪ್ಪಾಕ ಕಲ್ತಿದ್ ಕಾಲ್ ಮ್ಯಾಗ ಆಗೈತ್ಲಾ ಬಾಡ್ಯ ನಿನಗ, ಕಲ್ತಿದ್ ಹೆಚ್ಚಾಗೈತ್ ನಿನಗ. ಓದಿಯಲ್ಲ ನಾಲ್ಕು ಅಕ್ಷರ, ಮುಕುಳ್ಯಾಕ ಕೊಂಬ ಬಂದಾವ ನಿನಗ ಊರ್ ಬಾಡ್ಯ. ಮದುವೆಗಿಂತ ಮುಂಚೆ ಒಂದು ಹುಡುಗಿನ ನೀ ಮನ್ಯಾಗ, ಯವ್ವ ದೇವ್ರೆ, ನೀ ಏನ ಗಣಸ ಏನ ನಿಂದ ಬಿಡು. ನೀನದಿಯಲ್ಲ ನೀನ ಹೆಣ್ಣ, ನೀ ಎಲ್ಲರ ಹೆಣ್ಣನ್ನು ಆಕಾರದಾಗ ಅದಿಯಾ ನೀನ ಹಿಡಂಬಿ ಅಂತಕ್ಕೆ. ಅಲ್ಲಲೇ ಮದುವೆಗಿಂತ ಮುಂಚೆ ಒಬ್ಬ ಗಂಡಸನ ಮಾತಾಡ್ಸಕತ್ರ ಮತ್ತೇನಾರ ಒಂದ್ ಅನ್ಕೋತಾರಲ್ಲಪ್ಪ ಅಂತಾರ. ನೀನು ನೋಡಿದ್ರ ಅವ್ರ ಜೊತೆಗೆ ಈ ನಮನಿ ಇದ್ದ, ನಾಳೆ ನನ್ನ ಮಗ ಸರಿ ಹೋಗ್ಲಿಲ್ಲ ಅಂತೇಳಿ ಬಿಟ್ಕೊಟ್ಟು ಹೋಗಿ ಇನ್ನೊಬ್ಬ ಮಾಡ್ಕೊಳಕಿದ್ದೆ ನೀನಂಗಾರ. ಆಂಟಿ, ಈ ಥರ ಯಾಕೆ ಇರ್ತೇವಿ ನಾವು ಅಂತಂದ್ರೆ, ಮದುವೆ ಆದ್ಮೇಲೆ ಈಗ ನಿಮ್ಮ ಗಂಡ ಏನಾರ ಕಿರಿಕಿರಿ ಮಾಡ್ತಿರ್ತಾರ, ನೀವು ಅದನ್ನೇ ಸಹಿಸ್ಕೊಂಡು ಹೋಗ್ತಿರ್ತೀರಿ, ಬಿಡೋಕ್ಕಾಗಂಗಿಲ್ಲ. ಅದೇ ಮದುವೆ ಆದ್ಮೇಲೆ ಕಿರಿಕಿರಿ ಆದ ತಕ್ಷಣ ಡೈವರ್ಸ್ ಕೊಡ್ತಾರೆ, ಹೌದಾ? ಹಾಗೆ ಇದು ಯಾವುದು ಬೇಡ ಅಂತೇಳಿ ಡೈವರ್ಸು ಕೋರ್ಟು ಕೇಸು ಅಂತೇಳಿ ಅಡ್ಡಾಡೋ ಬದಲಿ ನಾವು ಒಂದು 6 ತಿಂಗಳ ಮಟ್ಟಿಗೆ ಜೊತೆಯಾಗಿರೋದು, ನಾವಿಬ್ಬರು ಜೊತೆಯಾಗೇ ಇರೋದು. ಲಿವಿಂಗ್ ರಿಲೇಷನ್ಶಿಪ್ನಾಗಿದ್ದಾಗ ನಾವು ಗಂಡ ಹೆಂಡತಿ ಥರನೇ ಇರೋದಪ್ಪ. ಅವರಿಂದ ನನಗೇನು ಸರಿ ಹೋಗಲಿಲ್ಲ, ನನ್ನಿಂದ ಅವ್ರಿಗೇನು ಇಷ್ಟ ಆಗಲಿಲ್ಲ, ಅವ್ರು ಕಿರಿಕಿರಿ ಮಾಡಕತ್ರು ಅಥವಾ ಅವ್ರು ನಡ್ಕೊಳ್ಳೋ ರೀತಿ ನಂಗೆ ಇಷ್ಟ ಇಲ್ಲ ಅಂದ್ರೆ ಈಗಿಂದ ಈಗಲೇ ನಾವಿಬ್ರು ಬ್ರೇಕಪ್ ಮಾಡ್ಕೊಂಡ್ಬಿಡ್ಬೋದು. ಅದೇ ಮದುವೆ ಆದ್ಮೇಲೆ ಆದ್ರೆ ಎಷ್ಟು ಪ್ರೊಸೀಜರ್ ಇರ್ತಾವೆ, ಅದು ಅಲ್ಲದೆ ಮದ್ವೆಗೆ ಎಷ್ಟು ದುಡ್ಡು ಹಾಳು ಮಾಡಿರ್ತೀವಿ, ಎಷ್ಟು ಜನ ಬಂದಿರ್ತಾರೆ, ಹೌದಾ? ಅಷ್ಟು ಜನರನ್ನೆಲ್ಲರನ್ನೂ ಅವ್ರಿಗೆ ತಿನ್ನಿಸಿ ಉಣಿಸಿ ಮದ್ವೆ ಮಾಡಿಕೊಂಡು ನಮ್ಮ ದುಡ್ಡು ಹಾಳು, ಆಮೇಲೆ ನಾವು ಬೇರಾಗೋದು, ಮತ್ತೊಂದು ಮದ್ವೆ ಆಗಕ್ಕೆ ಮತ್ತೊಬ್ಬರನ್ನ ಹುಡುಕೋದು. ಅದಕ್ಕೆ ಈ ಪಜಿತಿ ಬೇಡ. ಅದೇ ಲಿವಿಂಗ್ನಾಗಿದ್ರೆ ಇನ್ನೂ ಭಾಳ ಈಸಿ. ಈಗ ನೋಡ್ರಿ, ನಾವು ಯಾರನ್ನೂ ಕರೆದಿಲ್ಲ, ಏನೂ ಮಾಡಿಲ್ಲ. ನಾನು ಒಂದು ಕಡೆ ರೂಮ್ ಮಾಡ್ಕೊಂಡಿದ್ದೆ, ಇವ್ರು ಒಂದು ಕಡೆ ಇದ್ರು. ನಮ್ಮಿಬ್ರಿಗೂ ಭೇಟಿ ಆಯ್ತು. ಇವ್ರು ಮನೆ ತೊಗೊಳೋದ್ ಬಗ್ಗೆ ಮಾತಾಡಿದ್ರು, ಮನೆ ತೊಗೊಂಡಾರ. ನಾನು ಬಂದು ಇಲ್ಲಿದ್ದೀನಿ, ಇವರು ನನ್ನ ಜೊತೆಯಾಗಿದ್ದೀವಿ. ಈಗ ಆಲ್ರೆಡಿ ನಾವು 1.5-2 ತಿಂಗಳಾಯ್ತು ನಾವು ಜೊತೆಯಾಗಿದ್ದು. ಇನ್ನೂ ಒಂದು 4 ತಿಂಗಳು ಟೈಮ್ ಐತಿ. ನನಗಂತೂ ಇವ್ರು ನಡ್ಕೊಳ್ಳೋ ರೀತಿ ಇಷ್ಟ ಆಗೈತಿ, ಇವರಿಗೂ ನಾನಂದರೆ ಇಷ್ಟ. ಇನ್ನೂ 4 ತಿಂಗಳೊಳಗೂ ನಮ್ಮ ನಡುವೆ ಯಾವುದೇ ಬದಲಾವಣೆ ಆಗದೇ ಇದ್ದರೆ ನಾವಿಬ್ಬರು ಮುಂದುವರಿತೀವಿ, ಮದುವೆ ಮಾಡ್ಕೊತೀವಿ. ಅಕಸ್ಮಾತ್ ನಂಗೆ ಅವ್ರು ನಡ್ಕೊಳ್ಳೋದು ಇಷ್ಟ ಆಗಲಿಲ್ಲ ಅಂದರೆ ನಾನು ಮುಂದುವರಿಯಲ್ಲ. ಹಂಗಾರೆ ಪಡಾಳೆ ಹಾರಿಸ್ಕೊಂತ ಇನ್ನೊಬ್ಬವನ್ ಹುಡ್ಕೊಂತ ಹೊಂಟ್ಬಿಡುದು, ದಿಂಗ್ ದಕ ದಿಂಗ್ ದಕ ದಿಂಗ್ ದಕ, ಮತ್ತೆ ಯಾವದನ್ ಮತ್ತೆ ಯಾವದನ್ ಅಂತೇಳಿ. ನಾಚಿಗೆ ಬರೋದಿಲ್ಲ ನಿಂಗೆ ಹಿಂಗೆ ಮಾತಾಡಕ್ ನಮ್ಮ ಎದುರಿಗೆ? ಹಾ ಹೌದು, ನಿಮ್ಮ ಅಪ್ಪ ಅವರ ಇದನ್ನ ಬಿಟ್ಕೊಟ್ಟು ಕುಂತಾರಲ್ಲ, ಹೊಟ್ಟಿಗೆ ಅನ್ನ ತಿಂತಾವ ಸಗಣಿ ತಿಂತಾವ ಅವು. ಕೊಡು ಫೋನ್ ನಂಬರ್ ಕೊಡು, ಮಾತಾಡ್ತೇನೆ ಅವ್ರ ಕಡೆ. ನಮ್ಮ ಮಮ್ಮಿ ಪಪ್ಪ ಗೋವಾದಾಗಿರೋದು, ಅವ್ರಿಗೆ ಎಲ್ಲ ಗೊತ್ತು, ಅವರು ಫಾರ್ವರ್ಡ್ ಅದಾರ, ಅವ್ರಿಗೆ ಗೊತ್ತು, ಅವ್ರೇನು ಅನ್ನಲ್ಲ. ನಿನಗೆ ಹೆಂಗೆ ಇಷ್ಟನವ ಹಂಗೆ ಮಾಡು, ನಿಂಗೆ ಯಾರು ಇಷ್ಟನ ನೀನು ಹೇಳಿದಾಗ ಅವ್ರ ಜೊತೆಗೆ ನಾ ಮ್ಯಾರೇಜ್ ಮಾಡ್ತೀನಿ ಅಂತ ಹೇಳ್ಯಾರ. ಇಷ್ಟಕ್ಕೂ ಹಿಂಗೆ ಲಿವಿಂಗ್ ರಿಲೇಷನ್ಶಿಪ್ನಾಗಿರೋದೇನು ಹೇಳಿಲ್ಲ, ಆದರೆ ನಾನು ಲವ್ ಮಾಡಿ ಮದುವೆ ಮಾಡ್ಕೋತೀನಿ ಅಂತ ಹೇಳೇನಿ ಅಷ್ಟೇ. ಲವ್ ಮಾಡಿ ಮದುವೆ ಮಾಡ್ಕೋತೀನಿ ಅಂತ ಈಗಾಗಲೇ ಹೇಳಿಬಿಟ್ಟಿ ನೀನು. ಅವು ಏನಂತ ಕಣ್ಗೆಡಿ ತಂದೆ ತಾಯಿ ಇರ್ಬೇಕು ನೋಡ ಅವು. ಆತ ಲವ್ ಮಾಡಿ ಮಾಡ್ಕೊಂತೇನೆ ಅಂತ ಹೇಳಿ ಅವರು ಸುಮ್ಮನೆಗ್ಯಾರ, ಆದ್ರೆ ಹಿಂಗೆ ಇನ್ನೊಬ್ಬ ಕೂಟಿ ಒಂದು ಮನ್ಯಾಗ ಇರ್ತಾನೆ ಅಂತ ಹೇಳಿಲ್ಲ ನೀನು, ಹೌದಿಲ್ಲ? ಅವ್ರಿಗೆ ಯಾವ ವಿಚಾರ ಗೊತ್ತಾಗಿಲ್ಲ. ಗೊತ್ತಾಗಿತ್ತಂದ್ರೆ ಬೂಟ್ ತಗೊಂಡು ಕಾಲ್ ಕಾಲ್ ಮರ್ಗಿಲ್ಲ ಕಾಲ್ ಕಾಲ್ ಮರ್ಗಿಲ್ಲ ಇಕ್ಕರ್ಸ್ತಿದ್ರು ನಿನಗೆ ನಾಲ್ಕು. ಅದಕ್ಕೆ ಫೋನ್ ನಂಬರ್ ಕೊಡೋಣಕತ್ತೇನಿ, ಕೊಡವಲ್ಲ ಮತ್ ನೀನು. ನಿನ್ನಂತಕ್ಕೆ ಏನಾರ ಯಾವ್ದಾರ ಮನಿ ಸೊಸಿಯಾಗಿ ಹೋಗಿ ಬಿಟ್ರೆ ಯವ್ವ ಯವ್ವ ಮನಿ ಉದ್ಧಾರ. ಮತ್ತೇನಿಲ್ಲ, ಗುಡ್ಚಾಪಿ ಕಟ್ಕೊಂಡು ಗಂಡ ಹೆಂಡತಿ ಅತ್ತಿ ಮಾವ ಒಂಟ ಬಿಡ್ದ ನೋಡ್ ಕೈಲಾಸ್ಕ. ಬೇಷದ ಹೇಳ ನೀನು. ಅದೇನ ಅಂತಾರಲ್ಲ, ಸುಂಕದಾರ ಮುಂದೆ ಸುಖ ದುಃಖ ಹೇಳ್ಕೊಂಡಂಗ ನಿನ್ನ ಮುಂದೆ ನಾ ಯಾಕೆ ಮಾತಾಡಕ್ ಹೋಲಿ? ಸುಮ್ಮನೆ ನಿಂದ್ರು. ಇಲ್ಲೋಡ್ಲಾ, ನಾ ನಿನ್ ಕೇಳಾಕತ್ತೀನಿ, ಈಗೇನ್ ನೀನ್ ಈಕಿ ಜೊತೆನೆ ಬಾಳೆ ಮಾಡ್ಬೇಕಂತ ಹೇಳಿ ತಲ್ಯಾಗ ತಗೊಂಡ್ಬಿಟ್ಟಿಯ ಹೆಂಗ? ಏನ ಬಿಟ್ಕೊಟ್ಟು ಬರ್ಬೇಕಂತ ತಲ್ಯಾಗ ಐತು? ಹೇಳ, ನಿನ್ನ ವಿಚಾರ ಏನೈತಿ ಹೇಳ ತಲ್ಯಾಗ.
ಅವ ಅದು ಅವ್ವ, ನಾನು ಈಕಿನ ಭಾಳ ಪ್ರೀತಿ ಮಾಡತ್ತೇನವ್ವ, ನಂಗೆ ಆಕಿನೇ ಬೇಕು, ಕತ್ರನ ಬೇಡ ಅವ್ವ. ನಂಗೆ ಆತಂದ್ರೆ ಆಕಿಯಿಂದ ಡೈವರ್ಸ್ ಕೊಡಿಸ್ಬಿಡವ್ವ. ನಾನು ಈಕಿ ಜೊತೆಗೆ ಜೀವನ ಮಾಡ್ಬೇಕಂತ ಅನ್ಕೊಂಡೀನಿ, ಅದಕ್ಕೆ ನನಗೆ ಈಕಿನೇ ಬೇಕು.
ಅಯ್ಯೋ ಅಯ್ಯೋ ದೇವ್ರೇ, ಡೇಬ್ರೇಸ ಡೇಬ್ರೇಸ್, ನಾನೀಗ ಆ ಹುಡುಗಿ ಕೋಡ್ ಅಂತ ಹೇಳ್ಬೇಕ? ಯಾವ ಬಾಯ್ಲೆ ಹೇಳಲೆ ಯಪ್ಪ, ನಾನು ಯಾವ ಬಾಯ್ಲೆ ಹೇಳಲೆ? ಅಲ್ಲ, ಅಗ್ನಿ ಸಾಕ್ಷಿಗೆ ನಾಲ್ಕು ಮಂದಿ ಇದ್ರಿಗೆ ಕೈ ಹಿಡ್ದಿಲ್ಲ ಆಕಿನ್ ನೀನು. ನೀ ಮಾಡೋದು ತಪ್ಪೈತಪ್ಪು, ನೀ ಮಾಡ್ತಿರೋದು ಭಾಳ ದೊಡ್ಡ ತಪ್ಪಪ್ಪ. ಕಟ್ಕೊಂಡು ಹೆಂಡತಿಗಾಲ ಅಲ್ಲ ಅನಿಸ್ಬೇಡ, ದೇವ್ರು ನಿನ್ಗೆ ಒಳ್ಳೇದು ಮಾಡಕ್ ಸಾಧ್ಯನೇ ಇಲ್ಲ ಅಂತ ತಿಳ್ಕೊಂಬಿಡು. ಯಾಕ್ಲಾ ಯಾಕೆ ಹಿಂಗೆ ಮಾಡ್ತಿಪ್ಪ? ಈ ಕೆದಾಳಲ್ಲಿಕ್ಕಿ ಅದೇನಂತ ಕಟ್ಕೊಂಡೆ ಕಡ್ತಾನ ಇಟ್ಕೊಂಡೆ ಕೀರ್ತಾನ ಅಂತೇಳಿ ಎಷ್ಟಾದ್ರೂ ಈಕಿ ಆಕಿನೇ ಈಕಿ. ಏನ ಈಕಿಯಿಂದ ನಿನ್ನ ಜೀವನ ಚಂದ ಇರ್ತೈತಿ ಮುಂದೆ ಅಂತ ನೀ ಅನ್ಕೊಳಕ ಹೋಗ್ಬೇಡ. ಏನ ಈಗ ನಿನ್ನ ಕಡೆ ರೊಕ್ಕ ಐತ್ಯಾ, ಏನ ನಿನ್ನಂತೇಳಿ ಬಂದಾಳ, ನಾಳೆ ನಿನ್ನ ಕಡೆ ರೊಕ್ಕ ಇಲ್ಲ ಅಂತ ತಿಳ್ಕೊ, ಆಕೆ ನಿನ್ನ ಕಡೆ ಜೊತೆಗೆ ಸತ್ರೂ ಇರುದಿಲ್ಲಪ್ಪ ಯಪ್ಪ. ಏನ ನೀನು ಆಕಿ ಮಾತು ಮಾತ್ರ ಕೇಳಕ್ ಹೋಗ್ಬೇಡ ಮಗನ, ನನ್ನ ಮಾತು ಕೇಳಲ್ಲ. ಅಗ್ನಿ ಸಸ್ಯ ಕೈ ಹಿಡ್ದಿಯಪ್ಪ, ಆ ಹುಡುಗಿ ಮೋಸ ಮಾಡಬೇಡ ನನ್ನ ಮಗನ.
ಸ್ವಲ್ಪ ಟೈಮ್ ಕೊಡವ್ವ ನಂಗೆ.
ಏನ ಟೈಮ್ ಕೊಡ್ಬೇಕು? ಯಾಕ ಇದ್ದುಕೊಂಟಿಯಾ? ಅಪ್ಪ ನಿಂಗೆ ಈಗ ಕೇಳ್ತೇನೆ, ನಾನು ನನ್ನ ಗಂಡ ನಿನ್ನ ಹೆಂಡತಿ ನಮ್ಮ ಮನಿ ಏನ ಬೇಕೋ, ತಂದೆ ತಾಯಿ ಬೇಕೋ, ಏನ್ ಈ ಬೆಂಡ್ಲಿ ಬೇಕೋ? ಹೇಳೋ ರಾಹುಲ್ ಹೇಳು, ನಿಂಗೆ ಅಪ್ಪ ಅಮ್ಮ ಬೇಕಾ, ನಾನು ಬೇಕಾ, ಆ ಅನ್ಎಜುಕೇಟೆಡ್ ಹೆಂಡತಿ ಬೇಕಾ? ನನ್ನ ಸೊಸೆಗೆ ಬಾಯಿಗೆ ಬಂದಂಗೆ ಮಾತಾಡ್ತೀಯ, ನೀನ್ ಏನ್ ಬೇದಿ ಅಂತ ನನಗೆ ಅರ್ಥ ಆಗಿಲ್ಲ, ಆದ್ರ ನೀ ಬೈದಿ ಅಂತ ಮಾತ್ರ ನನಗೆ ಗೊತ್ತಾತ. ಏನ ನನ್ನ ಸೊಸಿ ಹೆಸರು ಹೇಳಿ ಯೋಗ್ಯತಾನೂ ನಿನಗಿಲ್ಲ. ಈಗಿನ ಕಾಲದ ಹುಡುಗಿ ಆದ್ರೂ ಆ ಹುಡುಗಿ ಏನ ಗಂಡನ ಬೇಕು ಅಂತೇಳಿ ಹತ್ಕೊಂತ ಕುಂತತಿ, ಅಷ್ಟು ಪ್ರೀತಿದಾಳಕಿ ನನ್ನ ಮಗನ ಮೇಲೆ. ನಾಯಿ ಅಂತಕಿ ನೀನ ಆ ಹುಡುಗಿ ಕಾಲ ಧೂಳಾಗಕ್ಕೂ ಸಮ ಇಲ್ಲ. ಮತ್ ನೋಡಿದ್ರೆ ಅಕ್ಕಿಗೆ ಮಾತಾಡ್ತಿ, ಚಾಪಲ್ ಹರಿ ಮಠ ಹೊಡೆದ ನೀನ್ ಹಂಗ ಅಲ್ಲ. ಮತ್ತ ನನ್ನ ಸೊಸಿ ಸುರ ಸುದ್ದಿ ಎಲ್ಲ ಉಸುರು ಉಸುರು ಬಿಡಬಾರ್ದು, ಅದು ನನ್ನ ಎದುರಿಗಂತ್ರು ನನ್ನ ಸೊಸಿ ಹೆಸರು ನಿನ್ನ ಬಾಯಾಗೂ ಬರಬಾರ್ದು. ಏನಂತ ತಿಳ್ಕೊಂಡ್ಬಿಟ್ಟಿ ನೀನು? ಸುಮ್ನಿರ್ತಾರೆ ಏನಂದ್ರು ಕೇಳಿಸ್ಕೊಂಡಂತ ತಿಳ್ಕೊಂಡಿ? ನಿನ್ನಂಗ ಮೂರು ಬಿಟ್ಟು ಇನ್ನೊಬ್ಬನ ಮನೆ ಬಂದ್ ಕುಂತಿಲ್ಲ ನನ್ನ ಸೊಸಿ. ಏನ ಮಾತಾಡ್ತಾಳ ಮತ್ತಿಕೆ? ಹುಷಾರ್ ಹುಷಾರ್ ಇಟ್ಕೊಂಬಿಡ ನೀನ. ಏರೆ ಯಾರ ಹತ್ರ ಮಾತಾಡ್ದಂಗ ನನ್ನಂತೆಲ್ಲ ಮಾತಾಡಿದ್ರೆ ನೀನಲ್ಲ ನಿಮ್ಮ ಅಪ್ಪ ನಿಮ್ಮ ಅವ್ವ ಬಂದ್ರು ಕೇಳೋದಿಲ್ಲ ನಾನು. ಏನಂತ ತಿಳ್ಕೊಂಡ್ಬಿಟ್ಟಿ ನೀನ? ನಡಿ ತಣ್ಣಗ ಮುಚ್ಕೊಂಡ ಒಳಗ್ ನಡೆ. ನಿನ್ನ ಗಂಟ ಮುಟ್ಟಿ ಕಟ್ಕೊಂಡು ಹೋದಿ ಚಲೋ ಆತ, ಇಲ್ಲೇ ಇದ್ದಿ ನಿನ್ನ ಕೊಲೆನಾದ್ರೂ ಮಾಡ್ತೇನೆ ಅಂತ ನನ್ನ ಮಗ ಸೊಸಿ ಸಲುವಾಗಿ ನಾನು. ನಾನೇನ್ ಬಿಟ್ಟಿ ಬಂದಿದ್ದೀನ ಇವ್ರ ಮನೆಗೆ?
ಬರ್ಲಿ, ಇವ್ನು ಮಾಡ್ತೀನಿ ಇವನಿಗೆ.
ಅವ್ವ, ಹಂಗೆ ಯಾಕವ್ವ ಹೊಡ್ದಿ? ಪಾಪ ಆಕಿಗೆ ಬೇಜಾರಾತ ಏನಾತಗ. ಥೋ ನೀ ಅವ, ನಾ ಬರ್ತೀನಿ ತಗೋರವ್ವ ಊರಿಗೆ, ಈಗ ಸದ್ಯಕ್ಕೆ ಹೋಗು.
ಇಷ್ಟ ತಕ್ಕಿಗೆ ಬಿದ್ದಾವ, ಈಗ ನಿನಗ್ ಬೀಳ್ತಾವ ಅಷ್ಟೇ. ಊರ್ಗ್ ಹೋಗ್ಬೇಕಂತ ನಾನು ಊರ್ಗ್ ಹೋಗನ್ನಕ್ ನೀ ಯಾರ ಊರ್ ಬಾಡೆ? ಆ ಇದು ನನ್ನ ಮಗನ್ ಮನಿ ಐತಿ, ಬಂದೇನಿ. ಅಕ್ಕಿನ ಕಳ್ಸ್ ಮೊದಲ ಮನಿ ಬಿಟ್ಟ. ಬಂದ ನೀವು ಊರ್ಗ್ ಹೋಗಂತ ಹೇಳಕ್ ನನಗೆ ಮುಲ್ಲ ಊರ್ ಮುಲ್ಲ. ಕ್ವಾಣಿ ತೋರ್ಸ, ಅಲ್ಲಿಂದ ಬಂದ್ ಸಾಕಾಗೈತಿ, ಒಂದ್ ಈಟ್ ಹಂಗತ್ ಮಕ್ಕೋತೀನಿ. ಊರ್ ಬಾಡ್ಯಾನಂತವನ.
ನಾ ಹೇಳಿದೆ ನಿನಗೆ, ಬಾ ಈಕಿನ್ ಬಿಟ್ಟು ಬಾ, ಸರಿಯಲ್ಲ ಕಟ್ಕೊಂಡು ಹೆಂಡ್ತಿಗೆ ಅನ್ಯಾಯ ಮಾಡೋದು ಬಾ ಅಂತೇಳಿ. ನೀ ಬರಲೇ ಇಲ್ಲಪ್ಪ. ಏನು ಮಾಡ್ಬೇಕು ಮತ್ತೆ? ನಿಮ್ಮವ್ವ ಎಲ್ಲದ ಅಂತ ತೋರ್ಸ್ ಮನಿ ಅಂತ ಕರ್ಕೊಂಬಂದ್ಲು. ಈಗ ಇನ್ನು ನಾನೇನು ಮಾಡೋಕ್ಕಾಗಲ್ಲಪ್ಪ. ಏನು ನೀ ಒಳ್ಳೆ ದಾರಿಯಾಗಿದ್ರೆ ನಾನೇನು ನಿನ್ನ ಪರ ಮಾತಾಡೋ ಅವಶ್ಯಕತೆ ಇದ್ದಿದ್ದಿಲ್ಲ ಬಿಡು. ನೀನು ಹಿಡ್ದಿರೋ ದಾರಿನೇ ಅಂಥದ್ದೈತಿ. ನೀನು ನೆಟ್ಟನ್ ದಾರಿಯಾಗಿದ್ರೆ ಹಿಂಗೆ ಯಾಕೆ ಆಕ್ಕಿತ್ತು? ಆದರೂ ನಿಮ್ಮವ್ವ ಮಾಡಿದ ಕಡಿಮೆನೇ ಬಿಡು. ಹಂಗೆ ನೋಡಕ್ಕೆ ಹೋದ್ರೆ ಅದೇನೇನು ಇದು ಅಲ್ಲ ಅದು. ಬಾ, ಒಂದಿಟ್ಟು ನನಗೆ ಜಗ ತೋರಿಸ್ಬಾರಪ್ಪ, ಒಂದಿಟ್ಟು ನಾನು ಮಕ್ಕೋತೇನೆ. ಯಾಕೆ ವಾಣಿ ಏನು ನಮ್ಗೆ ಗೊತ್ತಾಗೋದಿಲ್ಲ.
ಅಯ್ಯೋ ದೇವ್ರೇ, ಇದು ಎಲ್ಲಿ ಬಂದು ಸಿಕ್ಕೊಂಡೆಪ್ಪ ನಾನು? ಆಕಿ ನೋಡಿದ್ರೆ ಸಿಟ್ಟು ಮಾಡ್ಕೊಂಡು ಹೋಗ್ಯಾಳ. ಅಥವಾ ನಮ್ಮವ್ವ ಯಾಕೆ ಹಿಂಗೆ ಮಾಡ್ತಾಳೆ ಏನತ್ತಾಗ. ಈಗ ಏನು ಮಾಡಲಿ ನಾನು? ಯಾರ ಪರ ಅಂತ ನಿಂದಿರಲಿ? ಏನು ಮಾತಾಡಿದ್ರು ತಪ್ಪೇ ಆಕತ್ತೀಗ. ನಮ್ಮವ್ವ ಮೊದಲೇ ಸಿಟ್ಟಾಗಿ ಬಂದಾಳೆ. ನಮ್ಮವ್ವನ್ನ ಬಿಟ್ಟು ಕೊಡೋ ಮಾತೇ ಇಲ್ಲ ಬಿಡು. ನಮ್ಮವ್ವನ ಇರೋದಂತೂ ನನ್ನ ಕೈಲಿ ಹಾಕೊಳ್ಳೋದಾಗಲ್ಲ. ನಂಗೆ ನಮ್ಮಪ್ಪ ನಮ್ಮವ್ವ ಬೇಕು. ಹಂಗಂತ ನಾನು ಆ ಗುಗ್ಗು ಜೊತೆಗೂ ಬದುಕಲ್ಲ, ನನಗೆ ಈಕಿನೇ ಬೇಕು. ಏನು ಮಾಡ್ಲಪ್ಪ?
ಏ ಹುಚ್ಚುಳೆ ಮಗನ, ಬರ್ಲಾ, ದಾರಿ ತೋರ್ಸ್ ಬಾ.